Swamy Vivekananda ರ ಜೀವನ ಮತ್ತು ಧ್ಯೇಯ, ನನ್ನ ಜೀವನ ಮತ್ತು ಧ್ಯೇಯ ಎಂಬ ಈ ಕಿರು ಹೊತ್ತಿಗೆಯಿಂದ ಇನ್ನು ಕೆಲವು ಪುಟಗಳನ್ನು ವಾಚನ ಮಾಡ್ತಾ ಇದ್ದೇನೆ, ಕೇಳಿ. ಭರತಖಂಡದಲ್ಲಿ ಏತಕ್ಕೆ ಒಬ್ಬನು ಈ ಪ್ರಪಂಚದ ಒಳ್ಳೆಯ ವಸ್ತುವನ್ನು ಇಟ್ಟುಕೊಂಡು ದುಡ್ಡು ಮಾಡಬಾರದು? ಭರತಖಂಡದಲ್ಲಿ ಏತಕ್ಕೆ ಒಬ್ಬನು ಈ ಪ್ರಪಂಚದ ಒಳ್ಳೆಯ ವಸ್ತುವನ್ನು ಇಟ್ಟುಕೊಂಡು ಏಕೆ ದುಡ್ಡು ಮಾಡಬಾರದು? ನೋಡಿ, ಬಲಾತ್ಕಾರದಿಂದ ಹೇಗೆ ಕೋಟ್ಯಾಂತರ ಜನರು ತಮಗೆ ವಿರೋಧವಾದ ಅಭಿಪ್ರಾಯವನ್ನು ಸ್ವೀಕರಿಸುವಂತೆ ಮಾಡಿರುವರು. ಇದು ಋಷಿಗಳ ಅನ್ಯಾಯ, ಇದೇ ಮಹಾತ್ಮರ ಅನ್ಯಾಯ, ಧಾರ್ಮಿಕ ಅನ್ಯಾಯ, ಬುದ್ಧಿವಂತರ ಅನ್ಯಾಯ. ಜ್ಞಾಪಕದಲ್ಲಿಡಿ, ತಿಳಿದವರ ಅನ್ಯಾಯ ತಿಳಿಯದವರ ಅನ್ಯಾಯಕ್ಕಿಂತ ಘೋರವಾದದ್ದು. ಬುದ್ಧಿವಂತರು, ಪಂಡಿತರು ಮತ್ತೊಬ್ಬರ ಮೇಲೆ ತಮ್ಮ ಅಭಿಪ್ರಾಯವನ್ನು ಬಲಾತ್ಕರಿಸುವುದಕ್ಕೆ ಪಾರಾಗಲು ಅಸಾಧ್ಯವಾದ ಸಾವಿರಾರು ಬಂಧನಗಳನ್ನು ಅವರು ಪಾಮರರ ಮಾರ್ಗದಲ್ಲಿ ತಂದೊಡ್ಡಬಲ್ಲರು. ನೋಡ್ತಾ ಇದ್ದೇವೆ ಅಲ್ಲವೇ ಇವತ್ತಿಗೂ. ಇದು ಇಲ್ಲಿಗೆ ಕೊನೆಗಾಣಬೇಕೆಂದು ನಾನು ಹೇಳುತ್ತೇನೆ. ಒಬ್ಬ ಆಧ್ಯಾತ್ಮಿಕ ಮಹಾಪುರುಷನ ತಯಾರಿಕೆಗಾಗಿ ಲಕ್ಷೋಪಲಕ್ಷ ಜೀವಿಗಳನ್ನು ಬಲಿ ಕೊಡುವುದರಿಂದ ಪ್ರಯೋಜನವಿಲ್ಲ. ಎಲ್ಲಿ ಆಧ್ಯಾತ್ಮಿಕ ವೀರರು ಉದ್ಭವಿಸಿ ಉಳಿದವರು ಸುಖವಾಗಿ ಇರುವರೋ, ಸಂತೋಷವಾಗಿರುವರೋ, ಅಂತಹ ಸಮಾಜವಿದ್ದರೆ ಅದು ಒಳ್ಳೆಯದೇ. ಆದರೆ ಲಕ್ಷೋಪಲಕ್ಷ ಜೀವಿಗಳು ಅದಕ್ಕಾಗಿ ಆಹುತಿಯಾಗದೆ ಕಾದರೆ ಲಕ್ಷೋಪಲಕ್ಷ ಜೀವಿಗಳು ಅದಕ್ಕಾಗಿ ಆಹುತಿಯಾಗಬೇಕಾದರೆ ಅದು ಅನ್ಯಾಯ. ಒಬ್ಬನ ಸಂತೋಷಕ್ಕಾಗಿ ಲಕ್ಷೋಪಲಕ್ಷ ಜೀವಿಗಳು ಆಹುತಿಯಾಗಬೇಕೇ? ಅದು ಅವನ ವಿಚಾರ. ಪ್ರತಿಯೊಬ್ಬ ವ್ಯಕ್ತಿಗೂ ವೈಯಕ್ತಿಕ ಸ್ವಾತಂತ್ರ್ಯವಿದೆ. ಅದು ಒಳ್ಳೆಯ ರೀತಿಯಲ್ಲಿ ಸನ್ಮಾರ್ಗದಲ್ಲಿ ಇರಬೇಕು ಅಲ್ಲವೇ? ಪ್ರತಿಯೊಂದು ದೇಶದಲ್ಲೂ ನೀವು ಅವರ ರೀತಿಯಲ್ಲಿಯೇ ಕೆಲಸ ಮಾಡಬೇಕಿದೆ. ಅಲ್ಲಿ ಪ್ರತಿಯೊಬ್ಬರೊಂದಿಗೂ ನೀವು ಅವರ ಭಾಷೆಯಲ್ಲಿ ಮಾತನಾಡಬೇಕು. ಈಗ ಅಮೇರಿಕ ಅಥವಾ ಇಂಗ್ಲೆಂಡಿನ ಜನರಿಗೆ ಧರ್ಮವನ್ನು ಬೋಧಿಸಬೇಕಾದರೆ ರಾಜಕೀಯ ಮಾರ್ಗವಾಗಿಯೇ ಅದನ್ನು ಮಾಡಬೇಕಾಗುತ್ತದೆ. ಸಂಸ್ಥೆ, ಮಂಡಳಿ ಮುಂತಾದ ವ್ಯವಸ್ಥೆ ಆಗಬೇಕು. ಒಬ್ಬ ಅಧ್ಯಕ್ಷನನ್ನು ಚುನಾವಣೆ ಮಾಡಬೇಕು. ಏಕೆಂದರೆ ಪಾಶ್ಚಾತ್ಯರ ಜೀವನ ಶೈಲಿ ಅದು, ಮಾರ್ಗ ಅದು. ಅದಲ್ಲದೆ ಇಂಡಿಯಾ ದೇಶದಲ್ಲಿ ನೀವು ರಾಜಕೀಯ ವಿಷಯವನ್ನು ಮಾತನಾಡಬೇಕಾದರೆ ಧಾರ್ಮಿಕ ಭಾಷೆಯಲ್ಲಿ ಮಾತನಾಡಬೇಕು. ಧಾರ್ಮಿಕ ಭಾಷೆಯಲ್ಲಿ ಈಗ ಮಾತಾಡ್ತಾ ಇದ್ದಾರೆ, ಅಧಾರ್ಮಿಕ ಭಾಷೆಯಲ್ಲಿ ಅವರಿಗೆ ನೀವು ಹೀಗೆ ಹೇಳಬೇಕು: ಪ್ರತಿ ದಿವಸವೂ ತಮ್ಮ ಮನೆಯನ್ನು ಗುಡಿಸುವವನಿಗೆ ಇಂತಹ ಪುಣ್ಯ ಬರುವುದು, ಅವನು ಸ್ವರ್ಗಕ್ಕೆ ಹೋಗುವನು ಅಥವಾ ದೇವರ ಹತ್ತಿರಕ್ಕೆ ಬರುವನು. ಆ ಕಾಲ ಅಲ್ಲರಿ ಈಗ. ಹೀಗೆ ಹೇಳದೆ ಹೋದರೆ ಅವರು ಕೇಳುವುದೇ ಇಲ್ಲ. ಇದು ಒಂದು ಭಾಷೆಯ ಪ್ರಶ್ನೆ ಅಲ್ಲ. ಇನ್ನೊಂದು ಲೈನ್ ಸೇರಿಸಬೇಕು, ಭಾವನೆಯ ಪ್ರಶ್ನೆ. ಭಾಷೆ ಸಾಮಾಜಿಕ ಉಪಕರಣವಾದರೆ ಭಾವನೆ ಇಡೀ ಮಾನವ ಜನಾಂಗದ ಅಂತಃಕರಣವೇ ಆಗಿದೆ ಅಲ್ಲವೇ? ಆದರೆ ಪ್ರತಿಯೊಂದು ಜನಾಂಗದವರೊಂದಿಗೆ ಅವರ ಹೃದಯಕ್ಕೆ ನಾಟಬೇಕಾದರೆ ಅವರ ಭಾಷೆಯಲ್ಲೇ ಮಾತನಾಡಬೇಕಾಗುತ್ತದೆ.
ಅದು ನ್ಯಾಯವೇ? ಅದನ್ನು ಅಲ್ಲಗೆಳೆಯಬೇಕಾಗಿಲ್ಲ. ಅಮೆರಿಕಕ್ಕೆ ಹೋದರೆ ಅವ್ರ ಭಾಷೆಯಲ್ಲೇ ಮಾತಾಡಬೇಕು. ನಮ್ಮ ದೇಶದಲ್ಲಿ ಉತ್ತರ ಭಾರತಕ್ಕೆ ಹೋದರೆ ಅಲ್ಲಿ ಹಿಂದಿಯಲ್ಲೇ ಮಾತನಾಡಬೇಕಾಗ್ತದೆ. ಕೇರಳಕ್ಕೆ ಹೋದರೆ ಆ ಭಾಷೆಯಲ್ಲೇ ಮಾತನಾಡಬೇಕು, ಮಲಯಾಳಿಗಳ ಭಾಷೆಯಲ್ಲಿ. ತಮಿಳುನಾಡಿಗೆ ಹೋದರೆ ತಮಿಳಲ್ಲಿ ಮಾತಾಡಬೇಕಾಗ್ತದೆ. ಆದರೆ ಯಾವ ರಾಜ್ಯದಲ್ಲಿ ಹುಟ್ಟಿ ಬೆಳೆಯುತ್ತೀವೋ ಅದನ್ನು ಅದೇ ಭಾಷೆಯನ್ನು ಕಲಿಬೇಕಾಗ್ತದೆ. ಅದು ಬಹಳ ಮುಖ್ಯವಾದ ವಿಷಯ. ಇದನ್ನು ಒಬ್ಬ ಅಂಗಡಿ ಆತ ನನಗೆ ಹೇಳಿದ, ಎಷ್ಟು ಚೆನ್ನಾಗಿ ನೀವು ನೋಡಿದ್ರೆ ಮಲಯಾಳಿಗಳ ಥರ ಕಾಣ್ತೀರಿ, ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತೀರಲ್ಲ ನೀವು ನಿಮ್ಮ ಮಕ್ಕಳು ಅಂದಾಗ, ಹೌದ್ರಿ, ನಾವು ಇಲ್ಲಿ ಹುಟ್ಟು ಬೆಳೆದಿದ್ದೇವೆ, ನನ್ನ ಮಕ್ಕಳೆಲ್ಲ ಇಲ್ಲಿ ಹುಟ್ಟು ಬೆಳೆದಿದ್ದಾರೆ, ನಾನು ಅಲ್ಲಿಂದ ಬಂದವನು ಅಷ್ಟೇ, ಕೇರಳದಿಂದ. ನನ್ನ ಮಕ್ಕಳು ಕನ್ನಡ ಚೆನ್ನಾಗಿ ಮಾತಾಡಬೇಕು ಅಂತ ನಾನೇ ಹೇಳಿದ್ದೇನೆ, ಅವರನ್ನು ಕನ್ನಡ ಸ್ಕೂಲ್ಗೆ ಹಾಕಿದ್ದೇನೆ ಅಂತ ಹೇಳ್ತಾನೆ. ಇದು ಒಂದು ಭಾಷೆಯ ಪ್ರಶ್ನೆ. ಭಾಷೆ ಸಾಮಾಜಿಕ ಉಪಕರಣವಾದರೆ, ನಾನಾಗಲೇ ಹೇಳಿದಾಗೆ, ಭಾವನೆ ಇಡೀ ಮಾನವ ಜನಾಂಗದ ಅಂತಃಕರಣವೇ ಆಗಿದೆ ಅಲ್ಲವೇ? ಹಾಗಾಗಿ ಜನಾಂಗದ ಹೃದಯಕ್ಕೆ ನಾಟಬೇಕಾದರೆ ಅವರ ಭಾಷೆಯಲ್ಲಿಯೇ ಮಾತನಾಡಬೇಕು. ಅದು ಮಾನವೀಯತೆಯ ಸಹೃದಯತೆಯ ಮಾನವೀಯತೆ ಸಹೃದಯತೆ ಇಂದ ಕೂಡಿರಬೇಕು ಅಲ್ಲವೇ? ನಾನು ಸೇರಿರುವ ಪಂಗಡದಲ್ಲಿ ನಮ್ಮನ್ನು ಸನ್ಯಾಸಿಗಳೆಂದು ಕರೆಯುತ್ತಾರೆ. ವಿವೇಕಾನಂದರು ಹೇಳ್ತಾ ಇದ್ದಾರೆ. ಸನ್ಯಾಸಿ ಎಂದರೆ ತ್ಯಾಗ ಮಾಡುವನೆಂದು ಅರ್ಥ. ಕೊನೆಗಾಲದಲ್ಲಿ ಹಿಂದೆ ಅತ್ಯಂತ ಪುರಾತನ ಗ್ರಂಥವಾದ ವೇದದಲ್ಲಿಯೂ ಇದನ್ನು ಪ್ರಸ್ತಾಪಿಸಿರುವರು. ಹಿಂದಿನ ಕಾಲದ ಭರತಖಂಡದಲ್ಲಿ ಪ್ರತಿಯೊಬ್ಬ ಸ್ತ್ರೀ ಪುರುಷರು ಕೊನೆಗಾಲದಲ್ಲಿ ಸಮಾಜದಿಂದ ಹೊರಗೆ ಹೋಗಿ ತಮ್ಮ ಮುಕ್ತಿ ಚಿಂತನೆ ಮತ್ತು ಭಗವಂತನ ಧ್ಯಾನವನ್ನು ಮಾಡಬೇಕೆಂದು ಒಂದು ನಿಯಮವಿತ್ತು. ಇದೇ ಮಹಾಭಾರತದಲ್ಲಿ ಮಹಾಪ್ರಸ್ಥಾನ, ಪಾಂಡವರು 35 ವರ್ಷ ರಾಜ್ಯ ಆಳಿ, ಈ ಕಾರಣದಿಂದಲೇ ಅವರು ವನಪ್ರಸ್ಥಾಶ್ರಮಕ್ಕೆ ಹೋಗ್ತಾರೆ. ಅಂದರೆ ಧ್ಯಾನ ಮಾಡಬೇಕು, ಮುಕ್ತಿ ಚಿಂತನೆ ಮಾಡಬೇಕು ಅಂತ. ಸನ್ಯಾಸಿ ಅಂದರೆ ತ್ಯಾಗ ಮಾಡಿದವನೆಂದರ್ಥ. ಇದು ಬಹಳ ಪುರಾತನ ಸಂಸ್ಥೆ. ಕ್ರಿಸ್ತಪೂರ್ವ 560ರಲ್ಲಿ ಇದ್ದ Bhuddha ದೇವನೂ ಕೂಡ ಈ ಪಂಗಡಕ್ಕೆ ಸೇರಿದ್ದನು. ಈ ಪಂಗಡದ ಹಲವು ಸಾಧಕರಲ್ಲಿ ಇವನೊಬ್ಬನು ಅಷ್ಟೇ. ಇದು ಅಷ್ಟು ಪುರಾತನವಾಗಿತ್ತು. ಪ್ರಪಂಚದ ಅತಿ ಪುರಾತನ ಗ್ರಂಥವಾದ ವೇದದಲ್ಲಿಯೂ ಇದನ್ನು ನಾನಾಗಲೇ ಹೇಳ್ದಂಗೆ ಪ್ರಸ್ತಾಪಿಸಿದ್ದಾರೆ. ಮುಕ್ತಿ ಚಿಂತನೆ ಮಾಡುತ್ತಾ ಅರಣ್ಯಕ್ಕೆ ಹೋಗಿ ಸಾವಿಂಬ ಮಹಾಘಟನೆಗೆ, ಮಹಾಪ್ರಸ್ಥಾನಕ್ಕೆ ಅಣಿಯಾಗುತ್ತಿದ್ದರು. ಆದ ಕಾರಣವೇ ವೃದ್ಧರು ಅಂದಿನ ಕಾಲದಲ್ಲಿ ಸನ್ಯಾಸಿಗಳಾಗುತ್ತಿದ್ದರು. ನಂತರ ಯುವಕರು ಕೂಡ ಪ್ರಪಂಚವನ್ನು ತೊರೆಯಲು ಪ್ರಾರಂಭಿಸಿದರು. ಆದ ಕಾರಣ ಅವರು ಮರದ ಕೆಳಗೆ ಕುಳಿತುಕೊಂಡು ದಿನವೆಲ್ಲ ತಮ್ಮ ಸಾವಿನ ವಿಚಾರವನ್ನು ಆಲೋಚಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಅವರ ಪ್ರಚಾರ ಮತ್ತು ಹೊಸ ಸಂಪ್ರದಾಯದ ಸ್ಥಾಪನೆ ಮುಂತಾದವುಗಳಿಗೆ ಕೈಯಿಟ್ಟರು. Bhuddha ನು ಇನ್ನೂ ಚಿಕ್ಕವನಾಗಿದ್ದುದರಿಂದ ಸುಧಾರಣೆಯನ್ನು ಕೈಗೊಂಡನು. ಅವನೇನಾದರೂ ವೃದ್ಧನಾಗಿದ್ದರೆ ಮೂಗಿನ ಕೊನೆಯನ್ನು ನೋಡುತ್ತಾ ಧ್ಯಾನಮಗ್ನನಾಗಿ ಸುಖವಾಗಿ ಇರುತ್ತಿದ್ದನು, ಸಾಯುತ್ತಿದ್ದನು. ಈ ಪಂಥ, ಈ ಆಧ್ಯಾತ್ಮಿಕ ಪಂಥ ಒಂದು ಚರ್ಚ್ ಅಲ್ಲ. ಇದಕ್ಕೆ ಸೇರಿದವರು ಪೂಜಾರಿಗಳೂ ಅಲ್ಲ. ಪೂಜಾರಿಗಳಿಗೂ ಸನ್ಯಾಸಿಗಳಿಗೂ ಎಷ್ಟೋ ವ್ಯತ್ಯಾಸವಿದೆ. ಭರತಖಂಡದಲ್ಲಿ ಪೌರೋಹಿತ್ಯ ಸಮಾಜ ಉಳಿದ ಎಲ್ಲ ಕಾರ್ಯರಂಗದಂತೆಯೇ ವಂಶಾನುಗತವಾಗಿ ಬಂದದ್ದು. ಹಿಂದೂ ಧರ್ಮ ಅಂದರೆ ಬ್ರಾಹ್ಮಣರ ಧರ್ಮ ಅಲ್ಲ ರೀ.
ಬಡಗಿಯ ಮಗ ಬಡಗಿಯಾಗುವನು, ಕಮ್ಮಾರನ ಮಗ ಕಮ್ಮಾರ ಆಗುವನು, ಪುರೋಹಿತನ ಮಗ ಪುರೋಹಿತನಾಗುವನು. ಈಗ ಡಾಕ್ಟರ್ ಮಗ ಡಾಕ್ಟರ್ ಆಗ್ತಾನೆ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗ್ತಾನೆ. ಪುರೋಹಿತನಾದವನು ಲಗ್ನವಾಗಿರಬೇಕು. ಒಬ್ಬನಿಗೆ ಹೆಂಡತಿ ಇದ್ದ ಹೊರತು ಅವನು ಪೂರ್ಣನಾಗಲಾರ ಎಂಬುದು ಹಿಂದೂ ಅಭಿಪ್ರಾಯ. ಈಗ ಯೋಚನೆ ಮಾಡಿ, ಅವನು ಹೆಂಡತಿ ಇದ್ದ ಹೊರತು ಅವನು ಜನ್ಮ ಸಾಫಲ್ಯವಾಗುವುದಿಲ್ಲ. ಮದುವೆಯಾಗದವನಿಗೆ ಯಾವ ಕರ್ಮವನ್ನು ಮಾಡುವುದಕ್ಕೆ ಅಧಿಕಾರವಿಲ್ಲ. ಯಾವ ಕರ್ಮಾಂತರವನ್ನು, ಮಾತಾಪಿತೃಗಳ ಕರ್ಮಾಂತರವನ್ನು ಮಾಡುವುದಕ್ಕೂ ಅಧಿಕಾರವಿಲ್ಲ. ಸನ್ಯಾಸಿಗಳಿಗೆ ಯಾವ ಆಸ್ತಿಯೂ ಇಲ್ಲ, ಅವರು ಮದುವೆ ಆಗುವುದೂ ಇಲ್ಲ. ಇದಕ್ಕಿಂತ ಹೆಚ್ಚಾಗಿ ಯಾವ ವ್ಯವಸ್ಥೆಯೂ ಇಲ್ಲ. ಸನ್ಯಾಸಿಯಾದವನು ತಂದೆ ತಾಯಿಗಳು ತೀರ್ಕೊಂಡಾಗ ಬಂದು ನೋಡ್ತಾನಷ್ಟೇ. ಸನ್ಯಾಸಿಯಾದವನು ತಂದೆ ತಾಯಿಗಳ ತೀರ್ಕೊಂಡಾಗ ಬಂದು ನೋಡಿಕೊಂಡು ದೂರ ನಿಂತ್ಕೊಂಡು ಹೊರಟೋಗ್ತಾನೆ. ಅವನಿಗೆ ಯಾವಾಗ ಕರ್ಮಾಂತರವನ್ನು ಮಾಡುವ ಅವಕಾಶ ಇಲ್ಲ. ಹಾಗೆ ದಾರಿ ತಪ್ಪಿದ ಮಗನಿಗೂ ಅಷ್ಟೇ, ಮದುವೆಯಾಗದೆ. ಇದು ಧರ್ಮದ ವೈಶಿಷ್ಟ್ಯ, ಹಿಂದೂ ಧರ್ಮದ ವೈಶಿಷ್ಟ್ಯ. ಗುರುವೆಂದರೆ ಕೇವಲ ನನಗೆ ಕಲಿಸುವುದಕ್ಕಾಗಿ ಒಬ್ಬ ಬರುವನು, ನಾನು ಇಷ್ಟೊಂದು ಹಣ ಕೊಡುವುದು ಇಲ್ಲಿಗೆ ಕೊನೆಗಾಣುವುದಿಲ್ಲ. ಭರತಖಂಡದಲ್ಲಿ ಒಬ್ಬನನ್ನು ದತ್ತು ತೆಗೆದುಕೊಂಡಂತೆ ಗುರು ತನ್ನ ತಂದೆಗಿಂತ ಹೆಚ್ಚು. ಈಗ ಒಳ್ಳೆಯ ಗುರು ಸಿಗೋದಿಲ್ಲ. ಒಳ್ಳೆಯ ತಂದೆಯೇ ಗುರು ಆಗಿದ್ದರೆ, ಅಧ್ಯಾತ್ಮ ಜೀವಿಯೂ ಆಗಿದ್ದರೆ, ನಮ್ಮ ತಂದೆ ಒಳ್ಳೆಯ ಫಿಲಾಸಫರ್ ಹಾಗೂ ನಮಗೆಲ್ಲ ಗೈಡ್ ಎಂದು ಮಕ್ಕಳು ಹೇಳ್ತಾರೆ. ವಿವೇಕಾನಂದರು ಭಾರತದ ಮಹಾನ್ ಸಂತ. ಅವರನ್ನು ರೋಲ್ ಮಾಡೆಲ್ ಆಗಿ ಸ್ವೀಕರಿಸಿದವರು ನಿಜಕ್ಕೂ ಪುಣ್ಯವಂತರು.